ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜ್ಞಾನಪ್ರಕಾಶ್ ಅಂತ. ಇವತ್ತು ಟಾಪಿಕ್ ಏನಂದರೆ, ನಾವು ಎಲ್ಲಿ ಸೆಟ್ಲ್ ಆಗ್ತೀವಿ ಅನ್ನೋ ಟಾಪಿಕ್ಕು. ಅಂದರೆ ಸ್ವಲ್ಪ ಜನಕ್ಕೆ ಆಸೆ ಇರುತ್ತೆ, ನಾವು ಬಂದು ನಮ್ಮೂರಲ್ಲೇ ಸೆಟ್ಲ್ ಆಗ್ತೀರಾ, ಇಲ್ಲಾಂದರೆ ಫಾರಿನ್ ಸೆಟ್ಲ್ ಆಗ್ತೀರಾ, ಇಲ್ಲಾಂದರೆ ನಾವು ಇರೋ ಜಾಗದಿಂದ ಬೇರೆ ಸ್ಟೇಟ್. ಎಕ್ಸಾಂಪಲ್, ನಾವಿವಾಗ ಬ್ಯಾಂಗ್ಳೂರಲ್ಲಿ ಇದ್ದೀರಾ ಅಂದರೆ ಆಂಧ್ರ, ತೆಲಂಗಾಣ ಇದು ಬಿಟ್ಟು ಬೇರೆ ಸ್ಟೇಟ್ ತಮಿಳ್ನಾಡಲ್ಲಿ ಸೆಟ್ಲ್ ಆಗ್ತೀರಾ, ಇಲ್ಲಾಂದರೆ ಹೈದ್ರಾಬಾದಲ್ಲಿ ಸೆಟ್ಲ್ ಆಗ್ತೀರಾ, ಇಲ್ಲಾಂದರೆ ಮುಂಬೈಯಲ್ಲಿ ಸೆಟ್ಲ್ ಆಗುತ್ತೀರಾ ಅಂತ ತುಂಬ ಡೌಟ್ ಇರುತ್ತೆ. ಸೊ ನಾವು ಎಲ್ಲಿ ಸೆಟ್ಲ್ ಆಗ್ತೀರಾ ಅನ್ನೋದು ಹೆಂಗೆ ತಿಳ್ಕೊಬೋದು ನಮ್ಮ ಜಾತಕದಲ್ಲಿ ಅಂದರೆ, ನಿಮ್ಮ ಹತ್ರ ನಿಮ್ಮ ಜಾತಕ ಇದೆ ನೋಡ್ಕೊಳ್ಳಿ, ಇಲ್ಲಾಂದರೆ ಪ್ಲೇಸ್ಟೋರಲ್ಲಿ ಹಿಂದೂ ಕ್ಯಾಲೆಂಡರ್ ಆ್ಯಪ್ ಇರುತ್ತೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಆ ಆ್ಯಪ್ ಹೆಂಗೆ ಯೂಸ್ ಮಾಡಬೇಕಂತ ಮುಂದಿನ ವೀಡಿಯೋ ಹೇಳಿದ್ದೀನಿ, ಸೊ ಮಿಸ್ ಮಾಡದೆ ನೋಡಿ. ಇವಾಗ ಟಾಪಿಕ್ ಏನಂದರೆ, ನಾವು ಎಲ್ಲಿ ಸೆಟ್ಲ್ ಆಗ್ತೀವಿ ಅನ್ನೋದು ಮುಖ್ಯ. ಇದು ನಾವೇನು ನೋಡಬೇಕಂದ್ರೆ ಫಸ್ಟು ಲಗ್ನ ಗೊತ್ತಾಗಿರಬೇಕು. ಮೈನ್ ಪಾಯಿಂಟ್ ಲಗ್ನ. ಸೊ ನಮ್ಮ ಲಗ್ನನಿಂಕ ಲಗ್ನಾಧಿಪತಿ ಯಾರನಾಗಿರ್ಬೋದು, ನೀವು ಮೇಷ ಲಗ್ನ, ವೃಷಭ ಲಗ್ನ, ಮಿಥುನ ಲಗ್ನ, ಯಾವ ಲಗ್ನನಾಗಿರ್ಬೋದು, ನಿಮ್ಮ ಲಗ್ನಾಧಿಪತಿ ಏನಾದರೂ ಮೂರನೇ ಮನೇಲಿ ಕುತ್ಕೊಂಡಿದ್ದೆ, ಆಯಿತಾ, ಮೂರನೇ ಮನೇಲಿ ಕುತ್ಕೊಂಡಿದ್ದೆ, ನೀವು ಬಂದು ನೀವು ಹುಟ್ಟಿರೋ ಊರಿನಿಂದ ಬೇರೆ ಊರು, ಎಕ್ಸಾಂಪಲ್ ನಿಮ್ಮ ಪಂಚಾಯತಲ್ಲಿ ಒಂದು 5 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ಹೊರಗಡೆ ನೀವು ಸೆಟ್ಲ್ ಆಗ್ತೀರಿ. ಅರ್ಥ ಆಯ್ತಾ? ಇನ್ನೊಂದು, ಸಪೋಸ್ ನಿಮ್ಮ ಲಗ್ನಾಧಿಪತಿ ಏನಾದರೂ ಆರನೇ ಮನೇಲಿ ಕುತ್ಕೊಂಡಿದ್ದೆ, ನೀವು ಇರೋ ಜಾಗನಿಂದ ಒಂದು 100 ಕಿಲೋಮೀಟರ್ ದೂರದಲ್ಲಿ ನೀವು ಸೆಟ್ಲ್ ಆಗ್ತೀರಿ. ಎಕ್ಸಾಂಪಲ್ ಬೇರೆ ಸ್ಟೇಟ್ ಎತ್ಕೋಬೋದು. ಇವಾಗ ತಮಿಳ್ನಾಡು ಬ್ಯಾಂಗ್ಳೂರಿಗೆ ಹತ್ರ ಡಿಸ್ಟೆನ್ಸ್ ಇರುತ್ತೆ. ಸೊ ನೀವು ತಮಿಳ್ನಾಡಲ್ಲಿ ಹುಟ್ಟಿದ್ದೆ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗ್ಬೋದು, ಬ್ಯಾಂಗ್ಳೂರಲ್ಲಿ ಹುಟ್ಟಿದ್ದೆ ತಮಿಳ್ನಾಡು ಸೆಟ್ಲ್ ಆಗ್ಬೋದು. ಓವರಾಲ್ ಲಗ್ನಾಧಿಪತಿ ಆರನೇ ಮನೆ ಕುತ್ಕೊಂಡಿದ್ದೆ, ನೀವಿರೋ ಜಾಗದಿಂದ ಒಂದು 100 ಕಿಲೋಮೀಟ್ರ್ ಹೋಗಿ ದೂರ ಹೋಗಿ ಸೆಟ್ಲ್ ಆಗ್ತೀರಾ. ಅರ್ಥ ಆಯ್ತಾ? ಸಪೋಸ್ ನಿಮ್ಮ ಲಗ್ನಾಧಿಪತಿ ಏನಾದರೂ 9ನೇ ಮನೇಲಿ ಕುತ್ಕೊಂಡಿದ್ದೆ, ನೀವು ಖಂಡಿತ ಫಾರಿನ್ಗೆ ಹೋಗ್ತೀರಿ. ಅದು ಹೆಂಗೆ ಹೋಗ್ತೀರಂದರೆ, ಫಸ್ಟು ನಿಮ್ಮ ಎಜುಕೇಷನ್ಗೋಸ್ಕರ ಹೋಗ್ತೀರಿ. ಸೊ ನಾನು ಈ ಥರ MBBS ಮಾಡಬೇಕು, ಇಲ್ಲ ಏನಾಗಿರ್ಬೋದು, ನಿಮ್ಮ ಎಜುಕೇಷನ್ಗೋಸ್ಕರ ನೀವು ಬೇರೆ ಫಾರಿನ್ ಲ್ಯಾಂಡ್ಗೆ ಹೋಗ್ತೀರಾ. ಅಲ್ಲೇ ಹೋಗಿ ಅಲ್ಲೇ ಓದಿ ಅಲ್ಲೇ ಹೋಗಿ ನೀವು ನಾನು ಇಲ್ಲೇ ಸೆಟ್ಲ್ ಆಗಿಬಿಡ್ತೀನಿ, ನಾನು ಊರಿಗೆಲ್ಲ ಬರೋದಿಲ್ಲ, ಸೊ ಇಲ್ಲೇ ಕೆಲಸ ಮಾಡಿಕೊಂಡು ಇಲ್ಲೇ ಜಾಬ್ ಮಾಡ್ಕೊಂಡು ಸೆಟ್ಲ್ ಆಗಬೇಕು ಅನ್ನೋದು ಲಗ್ನಾಧಿಪತಿ ಏನಾದರೂ 9ರಲ್ಲಿ ಕುತ್ಕೊಂಡಿದ್ದೆ ನಿಮಗೆ ಈ ಥರ ಆಫರ್ ಅನ್ನೋದು ಇರುತ್ತೆ. ಸಪೋಸ್ ನಿಮ್ಮ ಲಗ್ನಾಧಿಪತಿ ಏನಾದರೂ 12 ಮನೇಲಿ ಕುತ್ಕೊಂಡಿದ್ದೆ, ನೀವು ಕಂಪ್ಲೀಟ್ 100% ಫಾರಿನ್ ಸೆಟ್ಲ್ ಆಗ್ತೀರಿ. ಸೊ ಇದು ಬರ್ದಿಕ್ಕೊಳ್ಳಿ, ನೀವೇನಾದರೂ ನಿಮ್ಮ ಲಗ್ನಾಧಿಪತಿ 12 ಮನೇಲಿ ಕುತ್ಕೊಂಡಿದ್ದೆ, ನೀವು ಕಂಪ್ಲೀಟ್ ಫಾರಿನ್ ಸೆಟ್ಲ್ ಆಗ್ತೀರಿ, ನಿಮಗೆ ಅಲ್ಲೇ ಗ್ರೀನ್ ಕಾರ್ಡ್ ಅನ್ನೋದು ಸಿಗುತ್ತೆ. ಇದು ಸಪೋಸ್ ನೀವು ಹೇಳ್ದಂಗೆ ನಮ್ಮ ಜಾತಕದಲ್ಲಿ ನಮ್ಮ ಲಗ್ನಾಧಿಪತಿ 12ನಲ್ಲಿ ಕುತ್ಕೊಂಡವನೆ, ಬಟ್ ನಾವಿನ್ನೂ ನಮ್ಮೂರಲ್ಲೇ ಇದ್ದೀರಿ. ಯಾಕಂದರೆ ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ನಿಮ್ಗೇನಾದ್ರು ನಡೀತಾರ ದಶಾಭುಕ್ತಿ ಬಂದು ನಿಮ್ಮ ಲಗ್ನಕ್ಕೆ 3ನೇ ಮನೆ, 6ನೇ ಮನೆ, 9ನೇ ಮನೆ, 12ನೇ ಮನೆ, ಈ 3, 6, 9, 12ನೇ ಮನೆಗೆ ಸಂಬಂಧಪಟ್ಟಿರೋ ದಶಾಭುಕ್ತಿ ನಡೀತಾ ಇದ್ದೆ ಮಾತ್ರನೇ ನಿಮಗೆ ಇದು ಚಾನ್ಸ್ ಅನ್ನೋದು ಇರುತ್ತೆ. ಎಕ್ಸಾಂಪಲ್, ನೀವು ಕರ್ಕಾಟಕ ಲಗ್ನ ಆಗಿದ್ರಿ, ಆಯಿತಾ? ಕರ್ಕಾಟಕ ಲಗ್ನಕ್ಕೆ 12ನೇ ಮನೆ ಯಾರು ಬರ್ತಾನೆ? ಮಿಥುನ್ ರಾಶಿ. ಮಿಥುನ್ ರಾಶಿಗೆ ಅಧಿಪತಿ ಯಾರು? ಬುಧ. ಸೊ ಕರ್ಕಾಟಕ ಲಗ್ನದವರು ನಿಮ್ಮ ಲಗ್ನಾಧಿಪತಿ ಏನಾದರೂ 12ನೇ ಮನೆ ಮಿಥುನ್ ರಾಶಿಲಿ ಹೋಗಿ ಕುತ್ಕೊಂಡಿದ್ದೆ, ಸೊ ನಿಮಗೆ ಬುಧ ದಶಾ ಭುಕ್ತಿ ಬಂದವಾಗ ನಿಮಗೆ ಫಾರಿನ್ಗೆ ಹೋಗೋದು ಚಾನ್ಸಸ್ ಇರುತ್ತೆ. ಸಪೋಸ್ ಇಲ್ಲ, ನಮಗೆ ಬುಧ ದಶೆ ಇನ್ನೂ ಬಂದೇ ಇಲ್ಲ ಅಂತ ಇಟ್ಕೊಳ್ಳಿ. ಸಪೋಸ್ 12ನೇ ಮನೆಗೆ ಯಾವ್ದನ್ನ ಗ್ರಹ ಕುತ್ಕೊಂಡಿರ್ಬೇಕು. ಎಕ್ಸಾಂಪಲ್ ಸೂರ್ಯ, ಚಂದ್ರ, ಗುರು, ರಾಹು. ಸೊ 12ನೇ ಮನೆ ಯಾವ ಗ್ರಹ ಕುತ್ಕೊಂಡೈತೋ ಆ ಗ್ರಹಕ್ಕೆ ಸಂಬಂಧಪಟ್ಟಿರೋ ದಶಾಭುಕ್ತಿ ಬರಬೇಕು. ಆ ದಶಾಭುಕ್ತಿ ಬಂದವಾಗ ನಿಮಗೆ ಫಾರಿನ್ಗೆ ಹೋಗೋಕೆ ಚಾನ್ಸಸ್ ಐತೆ. ಇಲ್ಲ ಸರ್, ನಮಗೆ 12ನೇ ಮನೇಲಿ ಗ್ರಹನೂ ಕುತ್ಕೊಂಡೈತೆ, 12ನೇ ಮನೆಗೆ ಸಂಬಂಧಪಟ್ಟಿರೋ ಬುಧ ದಶೆ ನಡೀತೈತೆ, ಆವಾಗಲೂ ನಮಗೆ ಫಾರಿನ್ಗೆ ಹೋಗೋಕೆ ಚಾನ್ಸಸ್ ಇಲ್ಲ ಅಂದೆ ಗೋಚಾರ ಫಲ ನೋಡಬೇಕು. ಅರ್ಥ ಆಯ್ತಾ? ಗೋಚಾರ ಫಲಕ್ಕೆ ಬಂದೆ ಇವಾಗ ನಡೀತಾ ಇರೋ ಗೋಚಾರ ಫಲ. ಸಪೋಸ್ ನೀವೇನಾದರೂ ಕರ್ಕಾಟಕ ರಾಶಿ ಇಲ್ಲ ಕರ್ಕಾಟಕ ಲಗ್ನ ಆಗಿರ್ಬೋದು. ಇದ್ರಲ್ಲಿ ನಿಮ್ಗೊಂದು ಡೌಟ್ ಬರುತ್ತೆ, ರಾಶಿ ನೋಡಬೇಕಾ ಲಗ್ನ ನೋಡ್ಬೇಕಂದ್ರೆ 100% ರಾಶಿನೂ ನೋಡಬೇಕು, ಲಗ್ನ ನೋಡಬೇಕು. ಸೊ ನಮಗೆ ಎರಡು ಇಂಪಾರ್ಟೆಂಟು. ಸಪೋಸ್ ನೀವೇನಾದರೂ ಕರ್ಕಾಟಕ ಲಗ್ನ ಆಗಿದ್ದೆ, ಗೋಚಾರದಲ್ಲಿ ಇವತ್ತು ಡೇಟ್ ಎತ್ಕೊಳ್ಳಿ. ಇವತ್ತು ಡೇಟ್ ಪ್ರಕಾರ ಕರ್ಕಾಟಕ ಲಗ್ನಕ್ಕೆ 9 ಮನೇಲಿ ಯಾರವರೇ? ರಾಹು ಅವರೇ. ಸೊ ರಾಹು ಇರೋವಾಗ ನಿಮಗೆ 100% ಫಾರಿನ್ಗೆ ಹೋಗೋದಕ್ಕೆ ಆಪರ್ಚುನಿಟಿ ಬರ್ತದೆ. ನೀವು ಖಂಡಿತ ಫಾರಿನ್ಗೆ ಹೋಗ್ತೀರಾ, ಅಲ್ಲೇ ಹೋಗಿ ಸೆಟ್ಲ್ ಆಗೋಕೋ ಚಾನ್ಸ್ ಐತೆ. ಅರ್ಥ ಆಯ್ತಾ? ಇದು ಲಗ್ನಕ್ಕೂ ನೋಡ್ಕೊಬೇಕು, ರಾಶಿಗೂ ನೋಡ್ಕೊಬೋದು. ಸಪೋಸ್ ಫಸ್ಟು ರಾಶಿ ಫಾಲೋ ಮಾಡಿ. ರಾಶಿ ಪ್ರಕಾರ ನಿಮ್ಗೆ ಏನಾದರೂ ರಾಶಿನಿಂದ 3, 6, 9, 12ನೇ ಮನೆಯಲ್ಲಿ ಗ್ರಹ ಕುತ್ಕೊಂಡು ಅದರ ದಶಾಭುಕ್ತಿ ನಡೀತಾ ಇದ್ದೆ ನಿಮಗೆ ಫಾರಿನ್ಗೆ ಹೋಗೋಕೆ ಚಾನ್ಸಸ್ ಐತೆ. ಇಲ್ಲ ನಾನು ರಾಶಿ ನೋಡಲ್ಲ ಅಂದರೆ ಲಗ್ನ ನೋಡ್ಕೊಳ್ಳಿ. ಸೊ ರಾಶಿಗೂ ಫಾಲೋ ಆಗಬೇಕು, ಲಗ್ನಕ್ಕೂ ಫಾಲೋ ಆಗಬೇಕು. ಸೊ ನಿಮ್ಗೆ ಯಾವ್ದು ಕನ್ವರ್ಟ್ ಆಗುತ್ತೆ ಅದ್ರ ಮಾತ್ರ ಎತ್ಕೊಳ್ಳಿ, ಆಯಿತಾ? ಸೊ ಇದೇ ಸಪೋಸ್ ಇದು ಬಿಟ್ಟು, ಈ ಫಾರಿನ್ ಅನ್ನೋ ಟಾಪಿಕ್ ಬಿಟ್ಟು ಬೇರೆ ನಿಮ್ಮ ಜಾತಕ ಬಗ್ಗೆ ತಿಳ್ಕೊಬೇಕಾಗಿದೆ. ಸಪೋಸ್ ನನಗೆ ಯಾವಾಗ ಮ್ಯಾರೇಜ್ ಆಗುತ್ತೆ, ಯಾವಾಗ ಮನೆ ಕಟ್ತೀನಿ, ಯಾವಾಗ ಉದ್ಯೋಗ ಸಿಗುತ್ತೆ, ಯಾವಾಗ ಮಗು ಆಗುತ್ತೆ, ಈ ಥರ ಏನಾದರೂ ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟಲ್ಲಿ ನನ್ನ ನಂಬರ್ ಕೊಡ್ತೀನಿ. ನೀವು ಕಮೆಂಟ್ ಮಾಡಿ, ನಾನು ನಿಮಗೆ ವಾಟ್ಸಪ್ ನಂಬರ್ ಕೊಡ್ತೀನಿ. ಸೊ ನೀವು ಪರ್ಸ್ನಲ್ ರೀಡಿಂಗ್ ತಗೊಬೋದು. ಸೊ ನಾನು ಬಂದು ವೇದಿಕ್ ಅಸ್ಟ್ರಾಲಜಿ ನೋಡ್ತೀನಿ, KP astrology ನೋಡ್ತೀನಿ. Because ರಾಶಿ ಮುಖ್ಯನ ಲಗ್ನ ಮುಖ್ಯನ ಅಂದರೆ ಎರಡೂ ತುಂಬ ಇಂಪಾರ್ಟೆಂಟ್. ಸೇಮ್ ವೇದಿಕ್ ಅಸ್ಟ್ರಾಲಜಿ ನೋಡಬೇಕು, ಕೆಪಿ ಅಸ್ಟ್ರಾಲಜಿ ನೋಡಬೇಕು. ಯಾಕೆ ನೋಡಬೇಕಂದ್ರೆ ಸೇಮ್ ಇದೇ ಫಾರಿನ್ ಟ್ರಾವೆಲ್ ಬಗ್ಗೆ ಇಟ್ಕೊಳ್ಳೋಣ. ವೇದಿಕ್ ಅಸ್ಟ್ರಾಲಜಿ ಏನಂದರೆ ಲಗ್ನಾಧಿಪತಿ 12 ಮನೇಲಿದ್ದೆ ನೀವು 100% ಫಾರಿನ್ ಸೆಟ್ಲ್ ಆಗ್ತೀರ ಅನ್ನೋದು ವೇದಿಕ್ ಅಸ್ಟ್ರಾಲಜಿ. ಅರ್ಥ ಆಯ್ತಾ? ಕೆಪಿ ಅಸ್ಟ್ರಾಲಜಿ ಅಂದ್ರೆ ಏನಂದರೆ ಸೇಮ್ 12 ಮನೇಲಿ ಕಸ್ಪಲ್ ಲಿಂಕಲ್ಲಿ ಏನಾದರೂ 9 12 ಬಂದಿದೆ, ನೀವು ಧಾರಾಳವಾಗಿ ಹೋಗ್ಬೋದು. ಕೆಪಿ ಅಸ್ಟ್ರಾಲಜಿಗೆ ನೋಡಬೇಕಾದ್ರೆ ನೀವು ಹುಟ್ಟಿರೋ ಟೈಮು ಡೇಟು ಬರ್ತು ಕರೆಕ್ಟಾಗಿರಬೇಕು. ನೀವು ಹುಟ್ಟಿರೋ ಟೈಮು ಕರೆಕ್ಟಾಗಿದ್ದೆ ನೀವು ಇದೇ ತಿಂಗಳಲ್ಲಿ ಇದೇ ಮಂತಲ್ಲಿ ನೀವು ಫಾರಿನ್ಗೆ ಹೋಗ್ತಾರಂತ 100% ಅಕ್ಯುರೇಟಾಗಿ ಹೇಳೋದು ಕೆಪಿ ಅಸ್ಟ್ರಾಲಜಿ. ವೇದಿಕ್ ಅಸ್ಟ್ರಾಲಜಿ ಅನ್ನೋದು ಕೂಡ ಸೇಮ್ ಹಂಗೆ ಬರುತ್ತೆ. ಸೊ ನಾವು ವೇದಿಕ್ ಅಸ್ಟ್ರಾಲಜಿ ನೋಡಬೇಕು, ಕೆಪಿ ಅಸ್ಟ್ರಾಲಜಿ ನೋಡಬೇಕು. ಸೊ ನಿಮ್ಗೇನಾದರೂ ಡೌಟ್ ಇದ್ದೆ ಕಮೆಂಟ್ ಮಾಡಿ, ನಾನು ಮಿಸ್ ಮಾಡದೆ ರಿಪ್ಲೈ ಮಾಡ್ತೀನಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಮಿಸ್ ಮಾಡ್ದಿರ ಶೇರ್ ಮಾಡಿ. ನಿಮ್ಮ ಪರ್ಸ್ನಲ್ ರೀಡಿಂಗ್ ತಗೊಬೇಕಂದ್ರೆ ಕಮೆಂಟ್ ಮಾಡಿ, ಇಲ್ಲ ಡಿಸ್ಕ್ರಿಪ್ಷನ್ ನಂಬರ್ ಕೊಡ್ತೀನಿ, ಇಲ್ಲ ಮೇಲ್ ಕೊಡ್ತೀನಿ, ನೀವು ನಮಗೆ ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಮೇಯ್ನು ಈ ಥರ ವೀಡಿಯೋಸ್ ಮುಂದೆ ಮುಂದೆ ತುಂಬ ವೀಡಿಯೋಸ್ ಬರ್ತಾಯಿದೆ. ಅದು ಇಲ್ದಿರೋ ತಿಂಗಳಿಗೆ ಒಂದು ಸರಿ ನಾನು ಬೆಳಿಗ್ಗೆ ಮಾರ್ನಿಂಗ್ 10 ಓ ಕ್ಲಾಕಿಂದ ಈವ್ನಿಂಗ್ 4 or 5 ಓ ಕ್ಲಾಕ್ವರೆಗೂ ತಿಂಗಳಿಗೆ ಒಂದ್ಸರಿ ನಾನು ಫ್ರೀಯಾಗಿ ಜ್ಯೋತಿಷ್ಯ ಹೇಳ್ತೀನಿ. ಸೊ ನಿಮಗೆ ಏನಾದರೂ ನಿಮ್ಮ ಜಾತಕ ಬಗ್ಗೆ ತಿಳ್ಕೊಬೇಕಂದ್ರೆ, ಸೊ ಇದು ಯಾವತ್ತೂ ಇರೋದಿಲ್ಲ. ಸೊ ಕನ್ಸಲ್ಟೆನ್ಸಿ ಅಂದಮೇಲೆ ಫೀಸ್ ಅನ್ನೋದು ಇರುತ್ತೆ, ಬಟ್ ತಿಂಗ್ಳಿಗೆ ಒಂದ್ಸರಿ ಫ್ರೀಯಾಗಿ ನಾನು ಕನ್ಸಲ್ಟೆನ್ಸಿ ಫ್ರೀಯಾಗಿ ಜಾತಕ ನೋಡ್ತೀನಿ. ಸೊ ಈ ಥರ ಆಫರ್ಸ್ ಬರ್ತಾ ಇರ್ತೀನಿ, ನಾನು ಆವಾಗವಾಗ ಹೇಳ್ತಾ ಇರ್ತೀನಿ. ಈ ಥರ ತುಂಬ ವಿಷಯ ನೀವು ತಿಳ್ಕೊಬೇಕಂದ್ರೆ ಮಿಸ್ ಮಾಡ್ದಿರಾ Om Ganesha ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಕಮೆಂಟ್, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. So thank you, thank you so much.